ಇವ್ರದ್ದು ಜೀವವೇ ಹೋಗಿರೋದ್ರಿಂದ ಒಂದು ರೀತಿಯ ಸಾವು, ಈ ಉಳಿದ ಮಕ್ಕಳ ಭವಿಷ್ಯದ ಸಾವಾಗ್ತದೆ. ಒಂದು ಹಾಸ್ಟೆಲ್ಲಿಗೆ ವಾರ್ಡನ್ ಹಾಕಕ್ಕೆ ಇವ್ರ ಹತ್ರ ಶಕ್ತಿ ಇಲ್ಲ. DFO ಟ್ರಾನ್ಸ್ಫರ್ ಆದ್ರೆ ಅವರಿಗೆ ಅವ್ರು ಟ್ರಾನ್ಸ್ಫರ್ ಆಗಕ್ಕಿಂತ ಮುಂಚೆ ಇನ್ನೊಬ್ರು ಬರ್ತಾರೆ. P W D A double E transfer ಆದ್ರೆ ಆ ಅವ್ರು ಆಗಿದೆ ಅಂತ ಇವ್ರಿಗೆ ಗೊತ್ತಾಗಕ್ಕಿಂತ ಮುಂಚೆ ಇನ್ನೊಬ್ರು ಚಾರ್ಜ್ ಹಿಡ್ಕೊಂಡ್ ಬರ್ತಾರೆ. ಯಾವ ಕಾರಣದಿಂದ ಈ ಮುರಾರ್ಜಿ ಹಾಸ್ಟೆಲ್ಗೆ ನೀವು ಒಂದು ಮಗು ಸತ್ತ ಮೇಲೂ ವಾರ್ಡನ್ ಹಾಕಿರ್ಲಿಲ್ಲ? ಅವರ ಲೆಡ್ಜರಲ್ಲಿ ಖರ್ಚು ಹಾಕಿರೋದ್ರಲ್ಲಿ ಸಿ ಸಿ ಟಿ ವಿ ಅಂತಿದೆ. ಹಾಗಾದ್ರೆ ಆ ಸಿ ಸಿ ಟಿ ವಿ ಎಲ್ಲಿ ಹೋಯ್ತು? ಯಾರೋ ವಾಟ್ಸಪ್ಪಲ್ಲಿ ಒಂದೇನೋ ಹಾಕದ ಅಂತೇಳಂದ್ರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಕರ್ಕೊಂಡು ಹೋಗೋ ಕಾರ್ಯಕ್ರಮ ಮಾಡ್ತೀರಿ. ಒಂದು ಜೀವಕ್ಕೆ ಬೆಲೆಯೇ ಇಲ್ವಾ ಹಾಗಾದ್ರೆ?
ಶಮಿತಾ ಅನುಮಾನಾಸ್ಪದ ಸಾವು ಪ್ರಕರಣ, ಆ ಹಾಸ್ಟೆಲ್ಗೆ ವಾರ್ಡನ್ ಹಾಕಿಸಿಲ್ಲ. ಕಳೆದ ಬಾರಿ ಅಮೂಲ್ಯ ಹೀಗೆ ನಿಗೂಢವಾಗಿ ಸಾವನ್ನಪ್ಪಿದ್ಲು. ಆಗಲೇ ವಾರ್ಡನ್ ಹಾಕಿಸಿ ಅಂತ ಎಲ್ಲರೂ ಕೇಳ್ಕೊಂಡಿದ್ರು. ಆ ಘಟನೆ ನಡೆದ ಮೇಲೂ ವಾರ್ಡನ್ ಹಾಕಿಸಿಲ್ಲ ಅಂದ್ರೆ ಅನುಮಾನ ಇದೆ. D F O, A double E, P S I transfer ಆದ್ರೆ ಮೊದಲೇ ಬೇರೆಯವರು ರೆಡಿ ಇರ್ತಾರೆ. ಆದ್ರೆ ವಾರ್ಡನ್ ಇಲ್ಲ ಅಂತ ಆಗಿಂದ ಹೇಳ್ತಾ ಇದ್ರು, ಹಾಕಿಸಲ್ಲ. ಟಿ ಡಿ ರಾಜೇಗೌಡ ವಿರುದ್ಧ ಡಿಎನ್ ಜೀವರಾಜ್ ವಾಗ್ದಾಳಿ. ಇನ್ನು ಶಾಸಕ ಟಿ ಡಿ ರಾಜೇಗೌಡ ವಿರುದ್ಧ ಮಾಜಿ ಸಚಿವ ಡಿಎನ್ ಜೀವರಾಜ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆ ಹಾಸ್ಟೆಲ್ಗೆ ಯಾಕೆ ವಾರ್ಡನ್ ಅನ್ನ ಹಾಕಿಸಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಜುಲೈನಲ್ಲಿ ಅಮೂಲ್ಯ ಕೂಡ ಹೀಗೆ ಹಾಸ್ಟೆಲ್ನಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ಲು. ಆಗ್ಲೇ ವಾರ್ಡನ್ ಹಾಕಿಸಿ ಅಂತ ಎಲ್ಲರೂ ಕೂಡ ಆಗ್ರಹಿಸಿದ್ರು. ಇಷ್ಟಾದ್ರೂ ಕೂಡ ವಾರ್ಡನ್ ಅನ್ನ ಹಾಕಿಸಿಲ್ಲ. ಹಾಗಾಗಿ ಇದರ ಬಗ್ಗೆ ನಂಗೆ ಅನುಮಾನ ಇದೆ ಅಂತ ಹೇಳಿದ್ದಾರೆ. D F O, A double E, P S I transfer ಆದ್ರೆ ಮೊದಲೇ ಬೇರೆಯವರು ರೆಡಿ ಇರ್ತಾರೆ. ಆದ್ರೆ ಇಲ್ಲಿ ಯಾಕೆ ಇನ್ನೂ ಕೂಡ ವಾರ್ಡನ್ ಅನ್ನ ಹಾಕಿಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ.
ಇವ್ರದ್ದು ಜೀವವೇ ಹೋಗಿರೋದ್ರಿಂದ ಒಂದು ರೀತಿಯ ಸಾವು, ಈ ಉಳಿದ ಮಕ್ಕಳ ಭವಿಷ್ಯದ ಸಾವಾಗ್ತದೆ. ನಾನು ಅದಕ್ಕೆ ಹೇಳಿದೆ, ನಮ್ಮ ಜವಾಬ್ದಾರಿ ಇದೆ. ಆ ಬಿಲ್ಡಿಂಗ್ಗಳಿಗೆ ಒಂದು ಪೇಂಟ್ ಗಿಂಟ್ ಮಾಡಿ ಸರಿ ಮಾಡಿ ಅದರಲ್ಲೊಂದು ನಮ್ಮ ನಂಬಿಕೆಗಳ ಮೇಲೆ ನಂಬಿಕೆ ಇಟ್ಟ ದೇಶ ಭಾರತ. ಇಲ್ಲಿ ಅಲ್ಲೊಂದು ಪೂಜೆ ಗೀಜೆ ಮಾಡಿಸಿ ಏ ಏನಾಗೋದಿಲ್ಲ ನಾವೆಲ್ಲ ಇದ್ದೀವಿ ಅಂತ ಹೇಳುವಂಥ ಧೈರ್ಯ ಕೊಟ್ಟು ನೋಡಿ, ಎಲ್ಲದಕ್ಕಿಂತ ಭಾಳ ಇಂಪಾರ್ಟೆಂಟ್, ಒಂದು ಹೆಣ್ಣು ಮಗಳ ಸಾವಾಗಿದೆ ಅಂತ ಹೇಳಾದಾಗ ಆ ಹಾಸ್ಟೆಲ್ಲಿಗೆ ವಾರ್ಡನ್ ಇಲ್ಲ ಅನ್ನುವಂಥದ್ದು ಅತ್ಯಂತ ಗಂಭೀರವಾದ ವಿಷಯ. ನಾವು ಗಮನಿಸಬೇಕಾಗಿರೋದು ವಾರ್ಡನ್ ರೊಟೇಷನ್ ಅಂತೆ. ಇರೋ ಮೇಷ್ಟ್ರುಗಳಿಗೆ ಈ ವಾರ ನೀನು, ಮುಂದಿನ ವಾರ ನೀನು, ಮುಂದಿನ ವಾರ ನೀನು ಅಂತ ಎಲ್ರಿ ಕಂಟ್ರೋಲ್ ಬರುತ್ತೆ.
ಇಲ್ಲ, ಮೊನ್ನೆನೂ ಕೂಡ ಎಲ್ಲರೂ ಬೇಗ ಮಲ್ಕೊಬಿಟ್ಟಿದ್ದಾರೆ, ಡೇ ಡ್ಯೂಟಿ ಮಾಡಿರ್ತಾರೆ.
ಎಲ್ಲ ಸ್ವಾಭಾವಿಕವಾಗಿ ಮಲಗ್ತಾರೆ. ಹಗಲೆಲ್ಲ ಹಗಲೆಲ್ಲ ಕೆಲಸ ಮಾಡಿದವರು ಅವರೂ ಮನುಷ್ಯರಾಗಿರೋದ್ರಿಂದ ರಾತ್ರಿ ಮಲಗಲೇಬೇಕು ಅವರು.
ಎಸ್,
ಅವರು ಮನುಷ್ಯರನ್ನು ದಾಟಿದ್ದ ಅತೀತ ಶಕ್ತಿ ಅಲ್ಲ.
ಹೌದು.
ಹಾಗಾಗಿ ಒಂದು ಹಾಸ್ಟೆಲ್ಲಿಗೆ ವಾರ್ಡನ್ ಹಾಕೋಕ್ಕೆ ಇವ್ರ ಹತ್ರ ಶಕ್ತಿ ಇಲ್ಲ. DFO ಟ್ರಾನ್ಸ್ಫರ್ ಆದರೆ ಅವರಿಗೆ ಅವರು ಟ್ರಾನ್ಸ್ಫರ್ ಆಗೋಕ್ಕಿಂತ ಮುಂಚೆ ಇನ್ನೊಬ್ರು ಬರ್ತಾರೆ. P W D A double E transfer ಆದರೆ ಆ ಅವ್ರು ಆಗಿದೆ ಅಂತ ಇವ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ಇನ್ನೊಬ್ಬರು ಚಾರ್ಜ್ ಹಿಡ್ಕೊಂಬರ್ತಾರೆ.
ಚಾರ್ಜ್ ತೊಗೊಂಡಿರ್ತಾರೆ.
ಸಬ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆದರೆ ಬೇಗ ಬರ್ತಾರೆ. ಅಲ್ಲೆಲ್ಲ ಏನು ಲಾಭದಾಯಕ ಹುದ್ದೆಗಳ, ಇದು ಲಾಭದಾಯಕ ಅಲ್ಲದ ಹುದ್ದೆಯ ಯಾವ ಕಾರಣದಿಂದ ಈ ಮುರಾರ್ಜಿ ಹಾಸ್ಟೆಲ್ಲಿಗೆ ನೀವು ಒಂದು ಮಗು ಸತ್ತ ಮೇಲೂ ವಾರ್ಡನ್ ಹಾಕಿರಲಿಲ್ಲ? ಇದು ಇನ್ನೊಂದು ಅನುಮಾನಕ್ಕೆ ಕಾರಣ ಆಗ್ತದೆ. ಈ ಎಲ್ಲ ಅನುಮಾನಗಳ ಜೊತೆಯಲ್ಲಿ ಭಾಳ ಇಂಪಾರ್ಟೆಂಟ್ ಅನುಮಾನ ಇದು. ನಾ ಏನು ಮಾಡಬೇಕಾಗಿತ್ತು ಒಬ್ಬ ಶಾಸಕರ ಜವಾಬ್ದಾರಿ ಅಂದರೆ, ಆ ಹಾಸ್ಟೆಲ್ನಲ್ಲಿ ಒಂದು ಮಗು ಸತ್ತೋಗಿದೆ, ಇದರ ಜವಾಬ್ದಾರಿಯನ್ನು ನಾವು ನೋಡ್ಕೊಳ್ಳುವಂಥದ್ದು ಸರ್ಕಾರದ ಜವಾಬ್ದಾರಿ. ಇದಕ್ಕೊಂದು ವಾರ್ಡನ್ನಿನ ಅವಶ್ಯಕತೆ ಎಲ್ಲಿಗಿಲ್ಲದೆ ಇದ್ದರೂ ಇಲ್ಲಿಗಿದೆ ಅಂತ.
ಎಸ್,
ವಾರ್ಡನ್ ಹೆಣ್ಣು ಮಕ್ಕಳ ಹಾಸ್ಟೆಲ್ ಆಗಿರೋದ್ರಿಂದ ಅಲ್ಲಿ ಉಳಿಲೇಬೇಕು. ಇದು ಭಾಳ ಆಶ್ಚರ್ಯ ಸಂಗತಿ ಇದೆ, ವಾರ್ಡನ್ ಇಲ್ಲ ಅನ್ನುವಂಥದ್ದು.
ಸಿ ಸಿ ಟಿ ವಿ ಕೂಡ ಇರಲಿಲ್ಲ ಅಂತ.
ಸಿ ಸಿ ಟಿ ವಿ ಇರಲಿಲ್ಲ ಅಂತ ಹೇಳ್ತಾರಂತೆ, ಅನುಮಾನಕ್ಕೆ ಇದು ಒಂದು ಕಾರಣ ನೋಡಿ.
ಹ್ಞೂ, ಎಸ್ ಎಸ್ ಎಸ್.
ಆದರೆ ಅವರ ಲೆಡ್ಜರಲ್ಲಿ ಖರ್ಚಾಕಿರೋದ್ರಲ್ಲಿ ಸಿ ಸಿ ಟಿ ವಿ ಅಂತಿದೆ.
ಹ್ಞೂ
ಹಾಗಾದರೆ ಆ ಸಿ ಸಿ ಟಿ ವಿ ಎಲ್ಲಿಗೋಯ್ತು? ನಿಮ್ಮ ಲೆಡ್ಜರಲ್ಲಿ ಖರ್ಚಿಗೆ ಹಾಕಿದ್ದೀರಿ ಅಂತೇಳಿ ಕೇಳಿದ್ದೀನಿ ನಾನು.
ಹ್ಞೂ
ಈ ಎಲ್ಲ ತನಿಖೆಗಳು ಮಾಡೋ ಅಧಿಕಾರ ಯಾರಿಗಿದೆ? ಕೆ ಡಿ ಪಿ ಚೇರ್ಮನ್ ಶಾಸಕ, ವ್ಯಕ್ತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕೆ ಡಿ ಪಿ ಚೇರ್ಮನ್ ಶಾಸಕರಾಗಿ ನೀವು ಇವೆಲ್ಲವನ್ನು ಕೇಳಲಿಲ್ವಾ? ಯಾಕೆ ಸಿ ಸಿ ಕ್ಯಾಮ್ರಾ ಇರಲಿಲ್ಲ? ಸಿ ಸಿ ಕ್ಯಾಮ್ರಾ ನೀವು ಇಲ್ಲಿ ಖರ್ಚಿಗೆ ಹಾಕಿದ್ದೀರಿ. ಈ ಶಾಸಕರ ಕೆಳಗಿರುವಂಥ ಅಧಿಕಾರಿಗಳ ತನಿಖೆಯಿಂದ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಶಾಸಕರು ತೀರ್ಮಾನಕ್ಕೆ ಬಂದಾಗಿದೆ.
ಹ್ಞೂ
ಹಾಗಾಗಿ ಇದನ್ನು ಸ್ವಲ್ಪ ಉನ್ನತ ಮಟ್ಟದ ತನಿಖೆಯನ್ನು ನಾನು ಒತ್ತಾಯಿಸ್ತೇನೆ.
ಹ್ಞೂ
ಈ ತನಿಖೆಯಿಂದ ನ್ಯಾಯ ಹೊರಗೆ ಬರಲಿ.
ಎಸ್,
ತಪ್ಪಾಗಿದ್ದರೆ ತಪ್ಪು, ತಪ್ಪಲ್ಲ ಅಂತೇಳಂದರೆ ಅದು ತಪ್ಪಲ್ಲ ಅಂತ ಹೇಳುವಂಥದ್ದು ಹುಡುಗಿ ಅಪ್ಪ ಅಮ್ಮನೂ ಸೇರಿದಂತೆ ನಮ್ಮೆಲ್ಲರಿಗೆ ಕನ್ವಿನ್ಸ್ ಆಗಬೇಕಲ್ಲ.
ಎಲ್ರಿಗೂ ಗೊತ್ತಾಗುತ್ತೆ. ಎಸ್
ಆ ಕನ್ವಿನ್ಸ್ ಆಗಬೇಕನ್ನೋ ಕಾರಣಕ್ಕಾಗಿ ಒಂದು ಸಮಗ್ರ ತನಿಖೆ ಮಾಡಿಸಿ ಅಂತ ಹೇಳ್ತಾ ಇದ್ದೀವಿ ನಾವು. ತನಿಖೆ ಮಾಡಿಸಬೇಕಾದಂಥವ್ರು ಹೋಗಿ ನೀ ಸೈನ್ ಹಾಕು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಇನ್ನಷ್ಟು ಅದಕ್ಕೆ ಜಡ್ಜ್ಮೆಂಟಿಗೆ ಇದು ಸೀಲ್ ಹೊಡೆದು ಸೈನ್ ಹಾಕದಂಗೆ, ಹೌದು ಇದು ಅನುಮಾನವೇ ಅಂತ ಹೇಳುವಂಥ ಸ್ಟೇಜ್ ನಿರ್ಮಾಣ ಆಗ್ತದೆ.
ಎಸ್.
ಬೆಳಗ್ಗೆ ಬೆಳಗ್ಗೆ ಮುಂಚೆ ನಾನು ಎರಡನೇ ಸರಿ ಹೇಳ್ತಾ ಇದ್ದೇನೆ, ಅವರ ಪಿ ಎ ಬರ್ತಾರೆ, ಆರು ದಿನದ ನಂತರ ಶಾಸಕರು ಬರ್ತಾರೆ, ಬಂದವ್ರು ಹಿಡ್ಕೊಂಡು ಹೋಗೋ ಲೆಟ್ರ್ ಏನು ಅಂದರೆ ಆತ್ಮಹತ್ಯೆ ಸೈನ್ ಹಾಕು ಅಂತ.
ಹ್ಞೂ
ಇದೊಂದು ರೀತಿ ಬಲಾತ್ಕಾರ, ಒತ್ತಡ. ಈ ಇದನ್ನು ನಾನು ಸಂಪೂರ್ಣವಾಗಿ ಒಂದು ಹೆಣ್ಣು ಮಗಳ ಭವಿಷ್ಯದ ತುಂಬ ಆ್ಯಕ್ಟಿವ್ ಇದ್ದಂಥ ಹೆಣ್ಣುಮಗಳು, ನಾನು ತುಂಬ ಅವಳು ಸಣ್ಣಕ್ಕಿದ್ದಾಗಿಂದ ನೋಡಿದ್ದೀನಿ.
ಹ್ಞೂ ಹ್ಞೂ
ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಮಾನಸಿಕವಾಗಿರುವಂಥ ಹುಡುಗಿ ಅಂತ ನಂಗೆ ಅನ್ಸಲ್ಲ.
ಎಸ್
ಅವರಿಗೆ ಸ್ವಲ್ಪ will power ಸ್ಟ್ರಾಂಗೇ ಇತ್ತು. ಮತ್ತು ಅಲ್ಲಿಯೂ ಹಾಸ್ಟೆಲ್ಗಳಲ್ಲೂ ಏನಾದರೂ ಸಮಿತಿಗಳು ಇದೆಲ್ಲ ಬಂದಾಗ ಅದರ ಚುನಾವಣೆಗೆ ನಿಂತು ಗೆಲ್ಲುವಂಥ, ಅಲ್ಲಿ ಫುಡ್ ಮಿನಿಸ್ಟರ್ ಆಗಿ ಬರುವಂಥ ಸಾಮರ್ಥ್ಯ ಇತ್ತು ಅಂತೇಳಂದರೆ ಈ ಥರ ಸಾಯ್ತಾರೆ ಅಂತ ನಮ್ಗೆ ಅನ್ಸಲ್ಲ.
ಎಸ್. ಅಲ್ಲಿ ಫುಡ್ ಮಿನಿಸ್ಟರ್ ಆಗಿದ್ರಂತೆ.
ಈ ಎಲ್ಲ ಅನುಮಾನಗಳು ಇರೋದ್ರಿಂದ, ಮತ್ತು ಈ ಅನುಮಾನ ಅವರ ತಂದೆ ತಾಯಿಗೆ ಕೂಡ ಇದೆ. ಅವ್ರ ತಂದೆ ತಾಯಿಗಿರೋದ್ರಿಂದ ಅವರಿಗೆ ಮೊದಲು ಇದು ನಾವು ನ್ಯಾಯ ಕೊಡಿಸಿ ಕೊಡಬೇಕು, ಆ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅದು ಹಿಂದೆ ಈ ಹಿಂದೆ ಕೂಡ ಇದು ಮೊದಲನೇದಾಗಿದ್ದರೆ ಸೇಮ್ ಒಂದೇ ಥರದಲ್ಲಿ ಸಾವುಗಳಾಗ್ತಾ ಹೋಗ್ತದೆ ಅಂತಂದರೆ ನಾವು ಆಲೋಚನೆ ಮಾಡಬೇಕಾಗ್ತದೆ.
ಈ ಹಿಂದೆ ಕೂಡ ಡೆತ್ ಆಗಿದೆ. ಎಸ್
ಒಂದೇ ಥರದ ಸಾವುಗಳಿಗೆ ಯಾರೋ ವ್ಯಾಟ್ಸಪ್ಪಲ್ಲಿ ಒಂದೇನೋ ಹಾಕದ ಅಂತೇಳಂದರೆ ಅವನ ಮೇಲೆ ಎಫ್ ಐ ಆರ್ ಮಾಡಿ ಕರ್ಕೊಂಡೋಗೋ ಕಾರ್ಯಕ್ರಮ ಮಾಡ್ತೀರಿ.
ಎಸ್ ಎಸ್.
ಒಂದು ಜೀವಕ್ಕೆ ಬೆಲೆಯೇ ಇಲ್ವಾ ಹಾಗಾರೆ?
ಒಂದು ವ್ಯಾಟ್ಸಾಪಿನ ಒಂದು ಸಣ್ಣ ಮೆಸೇಜಿಗೆ ಎಷ್ಟು ಜನರಿಗೆ ನೀವು ಶೃಂಗೇರಿ ಕ್ಷೇತ್ರದಲ್ಲಿ ನೋಟಿಸ್ ಕೊಟ್ಟಿದ್ದೀರಿ? ವ್ಯಾಟ್ಸಾಪಿಗೆ ತನಿಖೆ ಮಾಡಿಸೋಕೆ ನಿಮ್ಮ ಹತ್ರ ಸಾಮರ್ಥ್ಯ ಇದೆ, ಸಾವಿನ ತನಿಖೆ ಮಾಡಿಸ್ಲಿಕ್ಕೆ ಆಗೋ ಮುಂಚೆ ನೀವೇ ಜಡ್ಜ್ಮೆಂಟ್ ಬರೀತೀರಿ ಅಂತ ಹೇಳಂದರೆ ನಾವು ಸ್ವಲ್ಪ ನಿಮ್ಮ ಬಗ್ಗೆ ಅನುಮಾನಿಸ್ಬೇಕಾಗ್ತದೆ. ಯಾರನ್ನ ರಕ್ಷಣೆ ಮಾಡಲಿಕ್ಕಾಗಿ ನೀವು ಇದನ್ನು ಮಾಡ್ತಾ ಇದ್ದೀರಿ ಮತ್ತು ಇದ್ರ ಹಿಂದ್ಗಡೆ ಇರುವ ಶಕ್ತಿ ಯಾವುದು, ಇದರಲ್ಲಿ ನಿಮ್ಮವ್ರು ಯಾರು ಇದ್ದಾರಾ, ಇಲ್ಲ ಏನಾದರೂ ಬೇರೆ ಯಾವ ಕಾರಣದಿಂದ ನೀವು ಏಕಾಏಕಿ ಈ ತೀರ್ಮಾನಕ್ಕೆ ಬಂದಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ನಾನು ನಿಮ್ಮ ಮುಂದ್ಗಡೆ ಇಡ್ತಾ ಇದ್ದೀನಿ. ಮತ್ತು ಆ ಹೆಣ್ಣು ಮಗಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನನ್ನ ಒತ್ತಡ ಇದೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.